ಕಡಲ್ದ ಕೋಟೆ ಶಾಂತಲಾರಗ ಕಡಲ್ದ ಬೊಕ್ಕೊಂಜಿ ಕೋಡಿದ ಪುಡೆದ ಪೊಯ್ಯದ ಮೆತ್ತು ಬೂರ್ದಿನ ಮರಟೆ ಲಕ್ಕದ ಪಗಲ.
ತೆರೆ ತಿರ್ಗುಡು ಕಣ್ಣುಗತ್ತಲ ಬೊಯ್ಲ ಕಾಪಡು. ಯಾನು ವಾಜಾಗೆ ಬರ್ತದೆ ಭಗವಂತ, ಯಾನು ವಾಜಾಗೆ ಬತ್ತೆ. ಎನ್ನೊಟ್ಟಿಗೆ ಇತ್ತನಗಲು ಪೂರ ದೂರ ಏರ ಏನನೇ ನಂಬೊಂದು ಮತ್ತೆ ನಂಚಿನ ಬಾಚು ಎಲ್ಲ ಕೈ ಬಿಡುದು ಪಯಣ. ಬಾಚು ಬಾಚು
ಮೀಂದಲೇ ಮೀಂದಲೇ.
ಬಾಚು ಲೆಕ್ಕ ಬಾಚು ನೀನು ನೋಡಿ ಬೊಯ್ಯಣಿಗೆ ತಂದು.
ಪೊಯ್ಯನ?
ಹಾ.
ಓ ದೇವರೇ, ದಾದಾಗಿನಿ ನಮ್ಗೆ.
ಅಯ್ಯೋ ದೇವರೇ.
ಒಂಜಿ ಗಾಳಿ ಬತ್ತನು ಓಡ ಮೂರು ಸುತ್ತು ತಿರ್ಗಂದು ಅಂಜಿ ಗೊತ್ತುಂಟು.
ಅಂತ.
ಬುಕ್ಕ ನೀರು ಊರ್ದಿನ ಮಾತ್ರ ನೆನಪು. ಬುಕ್ಕ ಲಕ್ಕು ತುಣ್ಣಗೆ ಯಾನು ಮೂರುಲ್ಲೆ.
ಅಂದೆ.
ಯಾನು ಮೀಂದೊಂದೇ ಉಲ್ಲೆಂದೇ ನಮ್ಮನೆ.
ಒರಿ ಒರಿ ಒಂದೊಂದು ತಿರ್ಗದ ಪೋಯನಮ್ಮ.
ಅಂದಿ.
ಅತ್ತೆ ನಮ್ಮೊಟ್ಟಿಗೆ ಇತ್ತನಗಲು ಪೂರ ಬೋಲ್ಲೇರಿಯ.
ಓಲೆ.